ವಿಲ್ ಜಾಕ್ಸ್ ಈ ಇಂಗ್ಲೆಂಡ್ ಬ್ಯಾಟ್ಸ್ಮನ್ ಕಳೆದ ಸೀಸನ್ನಲ್ಲಿ ಆರ್ಸಿಬಿ ಪರ ಅದ್ಭುತ ಪ್ರದರ್ಶನ ನೀಡಿದ್ರು. ಸಿಡಿಲಬ್ಬರದ ಬ್ಯಾಟಿಂಗ್ನಿಂದ ಮಿಂಚಿದ್ರು. ಗುಜರಾತ್ ಟೈಟನ್ಸ್ ವಿರುದ್ಧ ಕೇವಲ ನಲವತ್ತ ಒಂದು ಎಸೆತಗಳಲ್ಲಿ ಶತಕ ಬಾರಿಸಿದ್ರು. ಇದರಿಂದ ಜಾಕ್ಸ್ ಮತ್ತೆ ಆರ್ಸಿಬಿ ತಂಡ ಸೇರೋದು ಫಿಕ್ಸ್ ಅಂತ ಫ್ಯಾನ್ಸ್ ಭಾವಿಸಿದ್ರು. ಆದರೆ ಆಗಿದ್ದೇ ಬೇರೆ. ಆಕ್ಷನ್ನಲ್ಲಿ ಜಾಕ್ಸ್ ಹೆಸರು ಬಂದಾಗ ಆರ್ಸಿಬಿ ಕೈ ಎತ್ತಲೇ ಇಲ್ಲ. ಆರ್ ಟಿ ಎಂ ಕಾರ್ಡ್ ಬಳಸಿಯೂ ತಂಡಕ್ಕೆ ಸೇರಿಸಿಕೊಳ್ಳಲಿಲ್ಲ. ಇದರಿಂದ ಐದು ಪಾಯಿಂಟ್ ಎರಡು ಐದು ಕೋಟಿಗೆ ವಿಲ್ ಜಾಕ್ಸ್ರನ್ನ ಬುಟ್ಟಿಗೆ ಹಾಕಿಕೊಳ್ಳುವಲ್ಲಿ ಮುಂಬೈ ಇಂಡಿಯನ್ಸ್ ಯಶಸ್ವಿಯಾಯಿತು. ವಿಶೇಷ ಅಂದರೆ ಜಾಕ್ಸ್ ತಮ್ಮ ತಂಡದ ಪಾಲಾಗುತ್ತಿದ್ದಂತೆ ಆಕಾಶ್ ಅಂಬಾನಿ ಫುಲ್ ಖುಷಿಯಾದರು. ಆರ್ಸಿಬಿ ಓನರ್ಸ್ ಬಳಿ ತೆರಳಿ ಕೈ ಕುಲುಕಿ ಧನ್ಯವಾದ ಸಲ್ಲಿಸಿದ್ರು. ಆಕಾಶ್ ಅಂಬಾನಿಯ ಈ ನಡೆ ಚರ್ಚೆಗೆ ಕಾರಣವಾಗಿದೆ. ಜಾಕ್ಸನ್ನ ಬಿಟ್ಟುಕೊಡೋದಾಗಿ ಆರ್ಸಿಬಿ ಮುಂಬೈಗೆ ಮೊದಲೇ ಮಾತು ಕೊಟ್ಟಿತ್ತ ಅನ್ನುವ ಪ್ರಶ್ನೆ ಮೂಡಿದೆ. ವಿಲ್ ಜಾಕ್ಸ್ರನ್ನ ಬಿಟ್ಟುಕೊಟ್ಟ ಆರ್ಸಿಬಿ ಮುಂಬೈ ತಂಡದಲ್ಲಿದ್ದ ಸ್ಫೋಟಕ ಬ್ಯಾಟ್ಸ್ಮನ್ ಟಿಮ್ ಡೇವಿಡ್ ರನ್ನ ಮೂರು ಕೋಟಿ ನೀಡಿ ಖರೀದಿಸಿದೆ. ಈ ದೃಶ್ಯಗಳನ್ನು ನೋಡಿದ ಅಭಿಮಾನಿಗಳು ಮುಂಬೈ ಹಾಗೂ ಬೆಂಗಳೂರು ಮ್ಯಾನೇಜ್ಮೆಂಟ್ ನಡುವೆ ಮೊದಲೇ ಡೀಲ್ ಆಗಿತ್ತು. ಇದೇ ಡೀಲ್ ಪ್ರಕಾರ ಬೆಂಗಳೂರು ವಿಲ್ ಜಾಕ್ಸ್ರನ್ನ ಮುಂಬೈಗೆ ಬಿಟ್ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನಿಗಳು ಹೇಳೋದ್ರಲ್ಲೂ ಅರ್ಥ ಇದೆ ಅನ್ಸುತ್ತೆ. ಇಲ್ಲಾಂದ್ರೆ ಕಳೆದ ಬಾರಿ ತಂಡಕ್ಕೆ ಆಧಾರ ಸ್ತಂಭವಾಗಿದ್ದ ಆಟಗಾರನನ್ನ ಈ ರೀತಿ ಮತ್ತೊಂದು ತಂಡಕ್ಕೆ ಉಡುಗೊರೆಯ ರೂಪದಲ್ಲಿ ಕೊಡೋದಕ್ಕೆ ಯಾರಿಗೇ ಆಗ್ಲಿ ಮನಸ್ಸು ಬರುತ್ತಾ ಹೇಳಿ? ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ಈ ನಡೆ ಭಾರೀ ಚರ್ಚೆಗೆ ಕಾರಣವಾಗಿದೆ. ಅಭಿಮಾನಿಗಳಂತೂ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಉಳಿದ ಆಟಗಾರರಿಗಾದರೂ ಒಳ್ಳೆಯ ಬಿಡ್ಡಿಂಗ್ ಮಾಡಿದ್ರ ಅಂತ ಕೇಳಿದರೆ ಅದು ಕೂಡ ಇಲ್ಲ. ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಆರ್ ಸಿ ಬಿ ಫ್ರಾಂಚೈಸಿ ಅದೇ ತಪ್ಪುಗಳನ್ನ ಮಾಡಿದೆ. ಹರಾಜಿನ ಮೊದಲ ದಿನ ಬೆಂಗಳೂರು ಫ್ರಾಂಚೈಸಿ ಕೆ ಎಲ್ ರಾಹುಲ್ರನ್ನ ಖರೀದಿಸದೆ ಕನ್ನಡಿಗರ ಕನಸನ್ನ ನುಚ್ಚುನೂರು ಮಾಡಿತ್ತು. ಇನ್ನು ಆಕ್ಷನ್ನ ಎರಡನೇ ದಿನವೂ ಆರ್ ಸಿ ಬಿ ಎಲ್ಲ ಲೆಕ್ಕಾಚಾರಗಳನ್ನ ಉಲ್ಟಾ ಮಾಡಿತ್ತು. ಇನ್ನು ಅಭಿಮಾನಿಗಳು ಕೊಂಚ ಸಮಾಧಾನ ಪಟ್ಟುಕೊಳ್ಳುವ ಖರೀದಿ ಅಂದ್ರೆ ಅದು ಭುವನೇಶ್ವರ್ ಕುಮಾರ್ ಮಾತ್ರ. ಹೌದು, ಆರ್ ಸಿ ಬಿಯ ಬೆಸ್ಟ್ ಪಿಕ್ ಅಂದ್ರೆ ಅದು ಭುವನೇಶ್ವರ್ ಕುಮಾರ್. ಹತ್ತು ಪಾಯಿಂಟ್ ಏಳು ಐದು ಕೋಟಿ ನೀಡಿ ಭುವನೇಶ್ವರ್ ಕುಮಾರ್ರನ್ನ ಆರ್ ಸಿ ಬಿ ಖರೀದಿಸಿತು. ಸ್ವಿಂಗ್ ಕಿಂಗ್ ಭುವಿ ಟೀಂ ಇಂಡಿಯಾದಿಂದ ಹೊರಗುಳಿದ್ರು ಐಪಿಎಲ್ ಮತ್ತು ದೇಶೀಯ ಕ್ರಿಕೆಟ್ನಲ್ಲಿ ಮಿಂಚುತ್ತಿದ್ದಾರೆ. ಕಳೆದ ಸೀಸನ್ನಲ್ಲಿ ಎಸ್ಆರ್ಎಚ್ ಪರ ಉತ್ತಮ ಪ್ರದರ್ಶನ ನೀಡಿದ್ರು. ಹೀಗಾಗಿ ಆರ್ ಸಿ ಬಿ ಒಂದು ಒಳ್ಳೆ ಬೌಲರ್ನನ್ನ ಬುಟ್ಟಿಗೆ ಹಾಕಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಈ ಹಿಂದೆ ಕೂಡ ಭುವಿಗೆ ಬೆಂಗಳೂರು ತಂಡಕ್ಕೆ ಆಡಿದ ಅನುಭವ ಇದೆ. ಇನ್ನು ಸ್ಪಿನ್ ಆಲ್ರೌಂಡರ್ ಕೃಣಾಲ್ ಪಾಂಡ್ಯ ಕೂಡ ಆರ್ಸಿಬಿ ಕ್ಯಾಂಪ್ ಸೇರಿದ್ದಾರೆ. ಐದು ಪಾಯಿಂಟ್ ಏಳು ಐದು ಕೋಟಿಗೆ ರೆಡ್ ಆರ್ಮಿಗೆ ಎಂಟ್ರಿ ನೀಡಿದ್ದಾರೆ. ಇದ್ರ ಜೊತೆಗೆ England spin allrounder Jacob Graham Bethell ಎರಡು ಪಾಯಿಂಟ್ ಆರು ಸೊನ್ನೆ ಕೋಟಿಗೆ ಆರ್ಸಿಬಿ ಸೇರಿಕೊಂಡಿದ್ದಾರೆ. ರೊಮ್ಯಾರಿಯೋ ಶೆಫರ್ಡ್ಗೆ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ, ನುವಾನ್ ತುಷಾರ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿಗೆ ಆರ್ಸಿಬಿ ಪಾಲಾಗಿದ್ದಾರೆ. ದೇವದತ್ ಪಡಿಕಲ್ ತವರಿನ ತಂಡಕ್ಕೆ ಕಂಬ್ಯಾಕ್ ಮಾಡಿದ್ದಾರೆ. ಎರಡು ಕೋಟಿಗೆ ಆರ್ಸಿಬಿಗೆ ವಾಪಸ್ಸಾಗಿದ್ದಾರೆ. ಇನ್ನು ಕಳೆದ ಬಾರಿ ಬೆಂಗಳೂರು ತಂಡದಲ್ಲಿದ್ದ ಸ್ವಪ್ನಿಲ್ ಸಿಂಗ್ ಹಾಗೂ ಕನ್ನಡಿಗ ಮನೋಜ್ ಭಾಂಡಗೆ ಈ ಬಾರಿ ಕೂಡ ಆರ್ಸಿಬಿಗೆ ಮರಳಿದ್ದಾರೆ. ಸ್ವಪ್ನಿಲ್ ಸಿಂಗ್ಗೆ ಐವತ್ತು ಲಕ್ಷ, ಮನೋಜ್ಗೆ ಮೂವತ್ತು ಲಕ್ಷ ನೀಡಿ ಆರ್ಸಿಬಿ ತಂಡ ಖರೀದಿ ಮಾಡಿದೆ. ಅದೇನೇ ಇರಲಿ, ಪ್ರತಿ ಬಾರಿಯ ಆಕ್ಷನ್ ಅಂತೆ ಈ ಬಾರಿಯೂ ಅಭಿಮಾನಿಗಳ ಕನಸಿನ ತಂಡ ಕಟ್ಟುವಲ್ಲಿ ಆರ್ಸಿಬಿ ಮ್ಯಾನೇಜ್ಮೆಂಟ್ ಎಡವಿದೆ. ಈ ರೀತಿಯ ತಂಡವನ್ನ ಮಾಡಿ ಕಪ್ ಗೆಲ್ಲಬೇಕು ಅಂದ್ರೆ ಹೇಗೆ ಸಾಧ್ಯ ಅಂತ ಅಭಿಮಾನಿಗಳು ಮ್ಯಾನೇಜ್ಮೆಂಟ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಆರ್ ಸಿ ಬಿ ವಿಲ್ ಜಾಕ್ಸ್ರ ವಿಚಾರದಲ್ಲಿ ದೊಡ್ಡ ತಪ್ಪು ಮಾಡ್ತಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.